ಬೆಂಗಳೂರಿನಲ್ಲಿ ಯುವಕ ಮಾಡಿರುವಂತ ಹುಚ್ಚಾಟ ಇದು. ಮರ ಹತ್ತಿ ಹುಚ್ಚಾಟ ಮಾಡಿದ್ದಾನೆ ಯುವಕ. ಐವತ್ತು ಅಡಿ ಎತ್ತರದ ಮರದಿಂದ ಕೆಳಗಡೆ ಧುಮುಕಿದ್ದಾನೆ. ಬೆಂಗಳೂರಿನ ಕಮಿಷನರ್ ಕಚೇರಿ ಬಳಿ ನಡೆದಂತ ಘಟನೆ ಇದು. ಮರ ಹತ್ತಿ ಏಕಾಏಕಿ ಕೆಳಗಡೆ ಹಾರಿದ ಯುವಕ ಮರದ ಕೊಂಬೆ ಹಿಡಿದು ನೇತಾಡಿ ಹುಚ್ಚಾಟ ಮಾಡಿದ್ದಾನೆ. ಬೆಂಗಳೂರಿನ ಕಮಿಷನರ್ ಕಚೇರಿ ಬಳಿ ನಡೆದಂತ ಘಟನೆ. ಐವತ್ತು ಅಡಿ ಎತ್ತರದ ಮರದಿಂದ ಕೆಳಗೆ ಬಿದ್ದಿದ್ದಾನೆ. ಟಾರ್ಪಲ್ ಹಿಡಿದು ಯುವಕನ ರಕ್ಷಣೆಗೆ ಪ್ರಯತ್ನ ನಡೆಸಿದ್ರು, ಆದ್ರೆ ಅದು ಸಾಧ್ಯ ಆಗಿಲ್ಲ.
ನಾವು ಔಟ್ಸೈಡ್ ಅವರು, ಅಪಾರ್ಟ್ಮೆಂಟ್ ಅವ್ರ ಹತ್ರ ಇರ್ಬೇಕಿದ್ರೆ.
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಮರದ ಕೊಂಬೆ ಹಿಡಿದು ಆತ ನೇತಾಡ್ತಾ ಇದ್ದಾನೆ. ಅಲ್ಲಿ ಸೇರಿದಂತ ಜನ ಕೂಡ ಆತನನ್ನ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ.
ಅವ್ನು ಟಾರ್ಪಲ್ ಇರ್ಬೇಕಲ್ಲ.
ಐವತ್ತಡಿ ಎತ್ತರದ ಮರದಿಂದ ಕೆಳಗಡೆ ಹಾರಿದ್ದಾನೆ.
ಅಯ್ಯಯ್ಯೋ, ಎಷ್ಟೊತ್ತು ಇಟ್ಕೋತಾನ ಅವನು, ಕುಡ್ದಿರೋನು ಜಾಸ್ತಿ ತಿರಲ್ಲ ಅವನ ಕೈಲಿ. ಹೋದ ಹೋದ ಬದ ಬಂತು ಬಂತು. ಶೀಟ್ ಶೀಟ್ ಲೇಸ್. ನೀವು ಹೋಗಿ ಆಮೇಲೆ ನಿಮ್ಗೆ ಪ್ರಾಬ್ಲಮ್ ಬರುತ್ತೆ. ಸರ್ ಇಟ್ ಹೋದ ಹೋದ. ಶೀಟ್. ಏ ಇಟ್ಕೊಡ್ರಿ ಅಲ್ಲಿ. ಏನ್ ಹೋದ ಅವನು? ಶೀಟ್, ನಮಗೂ ಬೀಳತ್ತೆ.
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಒಬ್ಬ ಯುವಕ ಹುಚ್ಚಾಟ ಮಾಡಿರೋದು, ಮರದ ಕೊಂಬೆ ಹಿಡಿದು ನೇತಾಡ್ತಾ ಇದ್ದಾನೆ.
ನಾವ್ ನಕ ನಾವು ಔಟ್ಸೈಡ್ ಅವರು.
ಆತನನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ಅವ್ನು ಟಾರ್ಪಲ್ ಇರ್ಬೇಕಲ್ಲ. ಅಯ್ಯಯ್ಯೋ, ಎಷ್ಟೊತ್ತು ಇಟ್ಕೋತಾನ ಅವನು, ಕುಡ್ದಿರೋನು ಜಾಸ್ತಿ.
ಕಮಿಷನರ್ ಕಚೇರಿ ಹತ್ರ ನಡೆದಿರುವಂತ ಘಟನೆ ಇದು. ಈತ ಕುಡಿದು ಕಟ್ಟಡದ ಮೇಲ್ ಹತ್ತಿದ್ದಾನೆ. ಅಲ್ಲಿರೋ ಸೆಕ್ಯೂರಿಟಿ ಹತ್ರ ಸಿಗರೇಟ್ ಕೊಡೋದಕ್ಕೂ ಕೂಡ ಕೇಳಿದಾನಂತೆ. ಆನಂತರ ಮೇಲಕ್ಕೆ ಹತ್ತಿ ಕೆಳಗಡೆ ಹಾರ್ತಾನೆ. ಮರದ ಕೊಂಬೆ ಹಿಡಿದು ನೇತಾಡ್ತಾ ಇರುವಂತ ಈತನನ್ನ ಕಂಡು ಟಾರ್ಪಲ್ ಹಿಡಿದು ರಕ್ಷಣೆ ಮಾಡೋದಕ್ಕೆ ನೋಡ್ತಾರೆ ಅಲ್ಲಿ ಸೇರಿದ್ದಂತ ಜನ. ಪೊಲೀಸರಿಗೂ ಕೂಡ ಮಾಹಿತಿಯನ್ನ ಕೊಡ್ತಾರೆ ಅಲ್ಲಿದ್ದಾರೆ ಸ್ಥಳದಲ್ಲಿ. ಟಾರ್ಪಲ್ ಹಿಡಿದು ರಕ್ಷಣೆ ಮಾಡೋಕ್ ನೋಡ್ತಾರೆ, ಆದ್ರೂ ಸಹ ಅವನು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಐವತ್ತಡಿ ಎತ್ತರದ ಮರದಿಂದ ಕೆಳಗಡೆ ಬಿದ್ದಿದ್ದಾನೆ ಯುವಕ. ಕಮಿಷನರ್ ಕಚೇರಿ ಹತ್ರ ನಡೆದಿರೋದಿದು. ಕುಡಿದಿರುವಂತ ಯುವಕ ಅಲ್ಲಿರೋ ಸೆಕ್ಯೂರಿಟಿಗಳ ಹತ್ರನೂ ಸಿಗರೇಟ್ ಅನ್ನ ಕೇಳ್ತಾ ಇದ್ನಂತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನಿದು ಘಟನೆ, ಯಾರೀತ?
ಶ್ವೇತಾ, ಅಂದ್ರೆ ಆ ಯುವಕನ ಹಿನ್ನೆಲೆ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳು ಸಿಗಬೇಕಾಗಿರುವಂತಹದ್ದು. ಅಂದ್ರೆ ಕಮಿಷನರ್ ಪೊಲೀಸ್ ಕಮಿಷನರ್ ಆಫೀಸ್ ಹಿಂಭಾಗ ಅಲಿಯಸ್ಗರ್ ರೋಡ್ ಇದೆ, ಆ ರಸ್ತೆಯಲ್ಲಿರುವಂತಹ ಎಂಬೆಸಿ ಅಪಾರ್ಟ್ಮೆಂಟ್ ನ ಗೇಟ್ ಪಕ್ಕದಲ್ಲಿದ್ದಂತ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಅಡಿ ಎತ್ತರದ ಹಲಸಿನ ಮರದ ಮೇಲೆ ಹತ್ತಿ ಹುಚ್ಚಾಟವನ್ನ ಮಾಡ್ತಾರೆ. ಅಂದ್ರೆ ಗೇಟ್ ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ರೂ ಕೂಡ ಕಾಂಪೌಂಡ್ ಅನ್ನ ಹತ್ತಿ ತಕ್ಷಣಕ್ಕೆ ಅವರು ತಡಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಕೂಡ ಅದು ಸಾಧ್ಯ ಆಗದೆ ಮೇಲೆ ಹತ್ತಿ ಕೂರ್ತಾನೆ. ಕೂತು ಕೆಲವತ್ತು ಸೆಕ್ಯೂರಿಟಿ ಗಾರ್ಡ್ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾರೆ ಆತನ ಇಳಿಸ್ಲಿಕ್ಕೆ, ಆದ್ರೆ ಆತ ಇಳಿಯೋದಿಲ್ಲ. ಮೇಲೆ ಕೂತು ನನಗೆ ಸಿಗರೇಟ್ ಬೇಕು ಅನ್ನುವಂತ ಅಂತ ಕಿರ್ಚೋದಂತಾಗ್ಲಿ ಅಥವಾ ಹುಚ್ಚಾಟವನ್ನ ಮೆರಿದಾನೆ. ತಕ್ಷಣಕ್ಕೆ ಹತ್ತಿರದ ಪೊಲೀಸರಿಗೆ ಅವ್ರ ಮಾಹಿತಿಯನ್ನ ಕೊಡ್ತಾರೆ. ಪೊಲೀಸರು ಕೂಡ ಬಂದು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾರೆ ಆತನನ್ನ ಮನವೊಲಿಸಿ ಕೆಳಗಿಳಿಸ್ಲಿಕ್ಕೆ. ಆದ್ರೆ ಆತ ಇಳಿಯೋದಿಲ್ಲ. ಆದ್ರೆ ಇಳಿಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅಂದ್ರೆ ಅಲ್ಲಿ ಒಂದು ಕೊಂಬೆ ಕೊಂಬೆಯನ್ನ ಹಿಡಿದು ಆ ನೇತಾಡ್ತಾನೆ ತುಂಬಾ ಹೊತ್ತು. ಆ ಸಂದರ್ಭದಲ್ಲಿ ಆತ ಕೆಳಗಡೆ ಬಿದ್ದು ಹೆಚ್ಚು ತೊಂದರೆ ಆಗ್ಬಾರ್ದು ನಿಟ್ಟಿನಲ್ಲಿ ಪೊಲೀಸರು ಒಂದು ಟಾರ್ಪಲ್ ಅನ್ನ ಕೆಳಗೆ ಆತನಿಗೆ ಎಡ್ಡ ಅಡ್ಡ ಹಿಡಿದು ಅದ್ರ ಮೇಲೆ ಆ ಬೀಳುವಂತಹ ಒಂದಿಷ್ಟು ಬೀಳಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೂ ಕೂಡ ಆ ಟಾರ್ಪಲ್ ಮೇಲೆ ಬಿದ್ರೂ ಕೂಡ ಆತನ ಸೊಂಟಕ್ಕೆ ತೀವ್ರವಾದಂತ ಪೆಟ್ಟಾಗಿದೆ. ಅಂದ್ರೆ ಇದನ್ನ ನೋಡಿದ್ರೆ ಆತ ಎಲ್ಲೊಂದ್ ಕಡೆ ಕುಡಿದು ಮತ್ತಿನಲ್ಲಿ ಈ ರೀತಿ ಆಗಿರ್ಬೋದು, ಅಥವಾ ಗಾಂಜಾ ಅಂದ್ರೆ ಯಾವ್ದೋ ಮಾದಕ ವಸ್ತುವನ್ನ ಸೇವನೆ ಮಾಡಿ ಈ ರೀತಿಯ ಒಂದು ಹುಚ್ಚಾಟವನ್ನ ಮೆರೆದಿರುವಂತಹ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಪೊಲೀಸರು ಹೇಳುವಂತದ್ದು ಮತ್ತಲ್ಲಿದ್ದ ಮತ್ತಲ್ಲಿದ್ದು ಈ ರೀತಿ ಹುಚ್ಚಾಟವನ್ನ ಮಾಡಿದಾನೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದ್ರೆ ಏನು ಕೆಳಗಡೆ ಬಿದ್ದು ಸೊಂಟಕ್ಕೆ ತೀವ್ರವಾದಂತ ಪೆಟ್ಟೇನಾಗಿತ್ತು, ಆತನನ್ನ ತಕ್ಷಣಕ್ಕೆ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡೋಗಿ ಆತನನ್ನ ಏನು ಆತನಿಗೆ ಚಿಕಿತ್ಸೆ ಕೊಡಿಸುವಂತ ಕೆಲಸಗಳನ್ನ ಮಾಡ್ ಮಾಡ್ಲಾಗ್ತಾ ಇರುವಂತದ್ದು. ಅದಾದ ನಂತರ ಆತ ಏನು ಮಾತಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಹಾಗಾಗಿ ಆತನ ಹಿನ್ನೆಲೆಯನ್ನ ಮತ್ತೆ ಆತ ಯಾರು, ಹೇಗ್ ಬಂದ, ಆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಆ Shweta.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.